ಲಿಂಗ ದೀಕ್ಷಾ ಕಾರ್ಯಕ್ರಮ ನಡೀತಾ ಇದೆ. ಇದು ಸಹಜವಾದ ಯೋಗ ಇದು. ಇದಕ್ಕೇನು ಅದು ಇದು ಭೇದ ಭಾವ ಅವರು ಇವರು ಅನ್ನೋದಿಲ್ಲ. ಯಾರು MBBS ಓದ್ತಾರ ಅವ್ರು ಡಾಕ್ಟರ್ ಆಗ್ತಾರೆ, ಯಾರು ಲಾಯರ್ ಓದ್ತಾರ ಅವ್ರು ವಕೀಲರಾಗ್ತಾರೆ, ಯಾರು ಇಷ್ಟಲಿಂಗವನ್ನ ಧರಿಸಿ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾರ ಅವರು ನಿಜವಾದ ಲಿಂಗಾಯತರಾಗ್ತಾರೆ. ಆಗ್ತಾರ ಇಲ್ಲ? ಅದಕ್ಕೆ ನಿಮ್ಗೆ ಅಪ್ಪವ್ರು ಏನ್ ಮಾಡಕತ್ತಾರ? ನಿಜವಾದ ಲಿಂಗವಂತರನ್ನಾಗಿ ಮಾಡಕತ್ತಾರೆ. ನೀವ್ಯಾರು? ನಿಮಗ ಲಿಂಗವಂತರು. ನೀವ್ಯಾರು?
ಲಿಂಗವಂತರು.
ನೀವ್ಯಾರು?
ಲಿಂಗವಂತರು.
ಹಾ, ನಿಜ ಲಿಂಗಾಯತರು ನೀವು, ಖರೆ ಲಿಂಗಾಯತರು ನೀವು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ.
ಬಸವನ ಮೂರ್ತಿ ಧ್ಯಾನಕ್ಕೆ ಮೂಲ.
ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ.
ಬಸವನ ಕೀರ್ತಿ ಧ್ಯಾನಕ್ಕೆ ಮೂಲ.
ಬಸವ ಬಸವ ಎಂಬುದೇ.
ಬಸವ ಬಸವ ಎಂಬುದೇ.
ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಈಗ ಗುರುಗಳು ಮುಂದೆ.
ನಾವು ದೇವ್ರ ನಂಬರ್
ಬರ್ರಿ.
ನಾವು ನೀವು ನಾವು ಯಾರು ನಂಬಬೇಕು? ದೇವ್ರ ನಂಬಬೇಕು. ದೇವ್ರ ನಂಬಬೇಕು. ನಾವು ದೇವ್ರ ನಂಬೋರು ಈ ದಾರ, ಚೀಟಿ, ಕಾಯ್ತ ಇಂಥವ್ರು ನಂಬಾರ್ದು. ದೇವ್ರು ಯಾರಪ್ಪ? ದೇವ್ರ ನಾವು ಏನು ಕೇಳಿದೆಲ್ಲ ಕೊಡ್ತಾನೆ. ಏನು ಕೇಳಿದೆಲ್ಲ ಕೊಡೋಂಗ ಏನಂತಾರೆ? ದೇವ್ರ ಅಂತಾರೆ. ನಿನಗೆ ಅರಿವಿ ಯಾರು ಕೊಡಿಸ್ತಾರ? ನಿನಗೆ ಯಾರು ಕೊಡಿಸ್ತಾರ? ನಿನಗೆ ಊಟ ಯಾರು ಕೊಡ್ತಾರ? ಹೌದಲ್ಲ? ನಿನಗೆ ಮನೆಯೊಳಗೆ ವ್ಯವಸ್ಥೆ ಯಾರು ಮಾಡ್ತಾರ? ಅಪ್ಪ ಅಮ್ಮ. ಇವರೇ ದೇವ್ರ. ಗೊತ್ತಾಯ್ತಿಲ್ಲ? ನಾವೆಲ್ಲ ಕಲ್ಲ ಮಣ್ಣ ಕಟ್ಟಿಗೆ ಹುಡುಕಾಡ್ಬಾರ್ದು. ದೇವ್ರು ಯಾರು? ಅಪ್ಪ ಅಮ್ಮ, ಸಾಲಿ ಒಳಗೆ ಸಾಲಿ ಕಲಿಸುವಂಥ ಗುರುಗಳು, ಆಮೇಲೆ ಮಠದೊಳಗಿದ್ದು ನಮ್ಮ ನೈತಿಕ ಮೌಲ್ಯವನ್ನು ಕಲಿಸುವಂಥ ಗುರುಗಳು, ಈ ಸಮಾಜದಲ್ಲಿರುವಂಥ ಎಲ್ಲ ಹಿರಿಯರು ದೇವರೇ ದೇವರ. ಕಲ್ಲ ಮಣ್ಣ ಕಟ್ಟಿಗೆ ಅಂತ ಇಂಥ ದೇವ್ರ ಅಂತ ತಿಳ್ಕೊಬಾರ್ದು. ಗೊತ್ತಾಯ್ತಾ? ದೇವ್ರು ಯಾರು? ಇವರೇ ಅಪ್ಪ ಅಮ್ಮ. ಏನು ಕಣ್ಣಿಗೆ ಕಾಣುತ್ತಲ್ಲ ಎಲ್ಲರೂ, ಇವರ ದೇವ್ರ. ಅವ್ರ ಪೂಜೆ ಹೆಂಗೆ ಮಾಡೋದಪ್ಪ ಅಂತಂದ್ರೆ ಅವ್ರಿಗೆಲ್ಲರಿಗೆ ಆನಂದವಾಗಿಡುದು. ಅಮ್ಮ ಯಾವಾಗ ಸಂತೋಷ ಪಡ? ಈ ಸಾಲಿ ಒಳಗೆ ಫಸ್ಟ್ ಬಂದೆ ಅಂದ್ರೆ, ನೀ ಗಲಾಟೆ ಮಾಡ್ಲಿಕ್ಕಂದ್ರೆ, ಹೌದಲ್ಲ? ಅಪ್ಪ ಯಾವಾಗ ಸಂತೋಷ ಪಡ್ತಾರ? ನೀನು ದೊಡ್ಡ ವ್ಯಕ್ತಿ ಆದ ಸಂತೋಷ ಪಡ್ತಾರ. ಅದಕ್ಕೆ ಅವ್ರನ್ನೆಲ್ಲ. ಆಮೇಲೆ ಗುರುಗಳು ಯಾವಾಗ ಸಂತೋಷ ಪಡ್ತಾರೆ ಸಾಲಿ ಒಳಗೆ? ಈ ಸಾಲಿ ಒಳಗೆ ಫಸ್ಟ್ ಬಂದ್ರೆ ಅಂದ್ರೆ, ಅವ್ರು ಹೇಳಿದ ಹೋಮ್ವರ್ಕ್ ಎಲ್ಲ ಮಾಡಿ ಅದು ಆನಂದ ಆಗ್ತದಿಲ್ಲ. ನೀವೇ ದೇವರನ್ನ ಸಂತೋಷ ಪಡಿಸೋದು. ಇದಕ್ಕ ಪೂಜೆ ಅಂತಾರ. ಏನಂತಾರ ಇದಕ್ಕ? ಪೂಜೆ ಅಂತಾರ. ಆ ದೇವ್ರು ಯಾವತ್ತೂ ನಮ್ಮ ಜೊತೆ ಇರುವುದಿಲ್ಲ. ಅಪ್ಪ, ಅಮ್ಮ, ಗುರುಗಳು ಯಾವತ್ತೂ ನಮ್ಮ ಜೊತೆ ಇರ್ತಾರನ? ಇರುದಿಲ್ಲ. ಅದಕ್ಕೆ ಅವ್ರ ಸ್ವರೂಪವಾಗೇ ಬಸವಣ್ಣವ್ರು ನಮ್ಗೆ ಏನ್ ಕೊಟ್ಟಾರ? ಲಿಂಗ ಕೊಟ್ಟಾರ. ಅಂದ್ರೆ ಕೊಳ್ಳ ಲಿಂಗ ಕಟ್ಕೊಂಡ್ರೆ ಯಾರು ಕಟ್ಕೊಂಡಂಗ? ಅಂತ ಕಟ್ಕೊಂಡಂಗ, ಅಮ್ಮನ ಕಟ್ಕೊಂಡಂಗ, ಗುರುಗಳ ಕಟ್ಕೊಂಡಂಗ, ಎಲ್ಲಾರು ಏನ್ ಕಟ್ಕೊಂಡಂಗ? ನಮ್ಮ ಕೊಳ್ಳಾಗೆ ಕಟ್ಕೊಂಡಂಗ. ಅದಕ್ಕೆ ಸದಾ ಅಮ್ಮ ಎಲ್ಲಿದ? ಸದಾ ಊರಾಗದ. ಹೌದು, ಅಮ್ಮಗೆ ಹೇಳಕ್ಕಾಗೋದಿಲ್ಲ. ಅದಕ್ಕೆ ಏನ್ ಮಾಡೋದು? ಇಲ್ಲೇ ಲಿಂಗಯ್ಯ ಮುಂದೆ ಹೇಳೋದು, ಅಮ್ಮ ಸ್ವಲ್ಪ ಹಿಂಗೆ ಕಷ್ಟ ಆಗ್ತದೆ, ಅಮ್ಮ ನನಗೆ ಆರಾಮಿಲ್ಲ. ಅತಿ ಇಲ್ಲಿ ಲಿಂಗಯ್ಯ ಮುಂದೆ ಹೇಳ್ಬಿಡು, ನಾನೇ ಹೋಗಿ ಅಮ್ಮ ಮುಟ್ಟಿ ಅಮ್ಮ ವ್ಯವಸ್ಥೆ ಮಾಡ್ತಾಳೆ. ಇದಕ್ಕೆ ಅಮ್ಮ ಬರ್ಲಿಕ್ಕೆ ಅನ್ಸೈತೆ, ಅಮ್ಮ ಸ್ವರೂಪದಾಗಿರುವಂಥ ದೇವರ ನನಗೆ ಒಳ್ಳೇದು. ಗೊತ್ತಾಯ್ತಪ್ಪಾಜಿ? ಆ ಅಮ್ಮ ಅಪ್ಪ ಸಮಾಜದ ಪ್ರತೀಕವಾಗಿಯೇ ನಮ್ಮ ಲಿಂಗ ಕೊಟ್ಟಾರ, ಇದನ್ನ ಬಸವಣ್ಣನವ್ರು ಕೊಟ್ಟಾರ. ಸದಾ ಕಾಲ ಕೊಳ್ಳ ಕಟ್ಕೋಬೇಕು. ಮತ್ತು ಇದಕ್ಕೆ ಕೇಳಬೇಕು, ಹೋಗಿ ದಾರಕ್ಕೆ ಕೇಳೋದು, ಯಾವ್ದು ಕಲ್ಲಿಗೆ ಕೇಳೋದು, ಮಣ್ಣಿಗೆ ಕೇಳೋದು, ಕೇಳೋದು ಮಾಡಬಾರ್ದು. ನಾವು ಯಾರು ನಂಬಬೇಕು? ದೇವ್ರ ನಂಬಬೇಕು. ದೇವ್ರ ನಂಬೋರು ದಾರ, ಚೀಟಿ, ತಾಯ್ತ, ಲಾಕೆಟ ಏನು ಕಟ್ಕೋಬಾರ್ದು. ಅಪ್ಪಾಜಿ, ಗೊತ್ತಾಯ್ತಾ? ಇನ್ನೇನು ಯಾರು ಕಟ್ಟಕ್ ಬಂದ್ರೆ ತಿಳ್ಕೊ, ಏ ಕಟ್ಟಬೇಡ್ರಿ, ನಾವು ಲಿಂಗಾಯತರದೇವು. ಲಿಂಗಾಯತರಂದ್ರ ಜ್ಞಾನಿಗಳು, ಅಜ್ಞಾನಿಗಳಲ್ಲ. ನಾವು ಜ್ಞಾನಿಗಳು, ಕಟ್ಟಬೇಡ್ರಿ, ಯಾಕಂದ್ರೆ ನಮ್ಮ ದೇವ್ರದನ್ನ ಅಂತ ಹೇಳೋದು. ಅಪ್ಪಾಜಿ, ಗೊತ್ತಾಯ್ತಾ? ಬಾ, ನಿನ್ನ ತಕ್ಕೇನ ರುದ್ರಾಕ್ಷಿ, ನಿನ್ ತಕ್ಕ ದಾರ ಬಾ. ಕೈಯಾಗ ಕಾಲಾಗ ದಾರ ಏನೂ ಕಟ್ಕೋಬಾರ್ದ. ಬೇಕಾದವ್ರು ಇರ್ಲಿ ಅವರು. ಅಕಸ್ಮಾತ್ ಗುರುಗಳು ಕಟ್ಟಕ್ ಬಂದ್ರು ಕಟ್ಕೋಬಾರ್ದು.
ಕಾಲು, ಕಾಲು.
ಕಟ್ಟಕ್ ಬಂದ್ರು ಕಟ್ಟಬಾರ್ದು. ಯಾಕೆ? ಗುರುಗಳ ಬ್ಯಾಡ್ರಿ, ನಾವು ಲಿಂಗಾಯತರ ದೇವ್ರಿ, ನಾವು ಲಿಂಗ ಕಟ್ಕೊಂಡೇವು, ಮತ್ತೇನು ಅಲ್ಲಿ ಅನ್ಬೇಕು. ಗೊತ್ತಾಯ್ತ ಅಪ್ಪಾಜಿ? Very good. ಎಷ್ಟು ಶಾಣೆ ಇರ್ತೀರಪ್ಪ ನೀವು? ಎಷ್ಟನೇ ಕ್ಲಾಸು? Very good.
ಸ್ವಚ್ಛ ಅದ, ಸ್ವಚ್ಛ ಪಾರ್ಟಿ.
ಹೆಂಗ್ ಲಿಂಗ ಕಟ್ಕೊಂಡು
ಭಸ್ಮ ಹಚ್ಚು.
ಹಚ್ಚು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯಾಯನಗೆ ಶ್ರೀ, ಅಯ್ಯಾಯನಗೆ ವಿಭೂತಿಯೇ ಮನದೈವ, ಅಯ್ಯಾಯನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯಾಯನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯಾಯನಗೆ ಶ್ರೀ ವಿಭೂತಿಯೇ ಸರ್ವಸ್ವ, ಕೂಡಲ ಚನ್ನ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾವಿಭೂತಿಯೇ ಸರ್ವ ಸಾಧನವಯ್ಯ ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಇದು ಕೈಯಾಗ ಹಿಡ್ಕೊ, ಎಡಗೈ, ಎಡಗೈ.
ಇಲ್ಲ, ಇಲ್ಲ, ಕೈ ಕೊಟ್ಟು ಹಾಕಿ, ಹಾಕಿ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಎಲ್ಲರೂ ಕೈ ಮುಗಿರಿ, ಕೈ ನಾವು ಸದಾ ಕಾಲ ಒಂದು ಮಂತ್ರ ಹೇಳಬೇಕು. ಮಂತ್ರ ಅಂದ್ರೆ ತಾಯಿ, ಮಂತ್ರ ಅಂದ್ರೆ ದೇವ್ರ. ಆಯ್ತು, ಮಂತ್ರ ಅಂದ್ರೆ ದೇವ್ರ. ಮಂತ್ರ ಅಂದ್ರೆ ಏನು? ದೇವ್ರ. ಅದಕ್ಕೆ ಅಪ್ಪ, ಅಮ್ಮ, ಸಮಾಜ, ಗುರುಗಳೆಲ್ಲರ ಪ್ರತೀಕವಾಗಿ ಏನ್ ಕೊಟ್ಟಾರ ಬಸವಣ್ಣವರು? ನಮಗೆ ಲಿಂಗ ಕೊಟ್ಟಾರಲ್ಲ, ಇದು ದೇವ್ರ ನಮ್ಗೆ ಯಾರು ತಿಳಿಸ್ಯಾರಲ್ಲ, ಅವ್ರ ಹೆಸರೇ ನಮ್ಮ ಮಂತ್ರ. ಅದಕ್ಕೆ ಆ ಮಂತ್ರ ಹೇಳ್ತೀನಿ, ಎಲ್ಲರೂ ಹೇಳ್ತೀರಿ, ಭಕ್ತಿಯಿಂದ ಹೇಳ್ಬೇಕು. ಕೈ ಮುಗಿಯೋ. ಬಸವ, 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 ಬಸವ.
ಬಸವ, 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 ಬಸವ,
ಕೂತ್ರ ಬಸವ, ನಿತ್ರ ಬಸವ, ಓದಾಕತ್ರ ಬಸವ, ಮಕ್ಕೊಂಡ್ರ ಬಸವ, ಊಟ ಮಾಡಕತ್ರ ಬಸವ, ಎಲ್ಲಾ ಕಾಲಕ್ಕೆ ಏನನ್ಬೇಕು? ಬಸವ. ಕಷ್ಟ ಬಂದ್ರ ಬಸವ, ಸುಖ ಬಂದ್ರ ಬಸವ, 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 ಬಸವ ಅನ್ಕೋತಿರಪ್ಪ, ನೀವು ದೊಡ್ಡ ವ್ಯಕ್ತಿ ಆಕ್ಕೀರಿ. ಗೊತ್ತಾಯ್ತಾ? ಶರಣ ಬರ್ರಿ. ಅಭ್ಯಾಸ ಮಾಡಿ ಫಸ್ಟ್ ಬರ್ಬೇಕೆಲ್ಲ. ವೆರಿ ಗುಡ್.
ಒಳ್ಳೇದಾಗ್ಲಿ.